ಮಹೋತ್ಸವ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಅತಿ ಅದ್ಧೂರಿಯಾಗಿ ಜರುಗಿತು. ಈ ಜಾತ್ರಾ ಕಾರ್ಯಕ್ರಮದಲ್ಲಿ ನಗರದ ಯುವಕರು, ಹಿರಿಯರು, ಗಣ್ಯರು, ಮಹಿಳೆಯರು, ಶ್ರೀಗಳು ಭಾಗಿಯಾಗಿದ್ದರು.
ಶ್ರೀ ರಾಮಲಿಂಗೇಶ್ವರ ರಥೋತ್ಸವ. ಈ ಬೈಲಹೊಂಗಲದ ಇತಿಹಾಸದಲ್ಲಿ ಬಹು ಪುರಾತನವಾಗಿರ್ತಕ್ಕಂಥದ್ದು. ಅಂದರೆ ಈ ಶಿಲಾಲಿಪಿಗಳ ಇತಿಹಾಸವನ್ನು ನೋಡಿದಾಗ ಒಂಬೈನೂರು ವರ್ಷಗಳ, ಅಂದರೆ ಒಂಬೈನೂರನೇ ಒಂಬ ಒಂಬತ್ತನೇ ಇಸ್ವಿಯಲ್ಲಿ, ಒಂಬೈನೂರನೇ ಇಸ್ವಿಯಲ್ಲಿ ಅಂದರೆ ಇವತ್ತಿಗಾಗಲೇ ಸಾಧಾರಣ ಹದಿಮೂರು ನೂರು ವರ್ಷ, ಹದಿಮೂರು ನೂರು ವರ್ಷದ ಹಿಂದಿನ ಇತಿಹಾಸ ಹೊಂದಿರತಕ್ಕಂಥ ಕಲ್ಗುಡಿನೂ ಅಂತಾರೆ, ಕರಿಗುಡಿನೂ ಅಂತಾರೆ. ಆದರೆ ವಿಶೇಷವಾಗಿರ್ತಕ್ಕಂಥ ಹೆಸರಿರೋದು ದೇವರ ಹೆಸರು ರಾಮಲಿಂಗ ದೇವರ ಗುಡಿ. ಇಂಥ ರಾಮಲಿಂಗ ದೇವರ ಗುಡಿಯ ವ್ಯವಸ್ಥೆಯನ್ನು ಭಾಳಷ್ಟು ಅಚ್ಚುಕಟ್ಟಾಗಿ ಈ ಸದ್ಯದಲ್ಲಿ ಮಾಡಲಿಕ್ಕತ್ತಿದ್ದಾರೆ. ಯಾಕಂದರೆ ಈ ಹಿಂದೆ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲ ತಮ್ಮ ಸ್ವಂತ ಆಸ್ತಿಯನ್ನಾಗಿ ಪರಿಗಣಿಸಿಕೊಂಡು ಇದರ ಅಷ್ಟು ವ್ಯವಸ್ಥೆಯನ್ನು ಬಹಳಷ್ಟು ಕರಾಳ ಮಾಡಿದ್ದಾರೆ. ಮಾಡಿದರೂ ಸಹಿತ ಈಗಿರ್ತಕ್ಕಂಥವ್ರು ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಅದನ್ನು ಉಳಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸಮಾಜದ ಕಡೆಗೆ ಲಕ್ಷ್ಯ ಕೊಡಬೇಕು. ಯಾಕಂದರೆ ಸಮಾಜದ ಸ್ವತ್ತಿದು. ಈ ಸಮಾಜದ ಸ್ವತ್ತನ್ನು ಕಳ್ಳರು ತಗೊಂಡು ಹೋದ್ರಂದ್ರೆ ಬಹುಶಃ ನಿಮ್ಮ ಮನೆ ಕಳ್ಳತನ ಮಾಡಿದ್ರೆ ಎಷ್ಟು ನೀವು ಕಳವಳ ಪಡ್ತೀರೋ ಹಾಗೆ ಸಮಾಜದ ಆಸ್ತಿಯನ್ನು ಕಳ್ಳತನ ಮಾಡ್ತಕ್ಕಂಥವ್ರು ಕಳ್ಳರು ಸಾಕಷ್ಟು ಜನ ಇದ್ದಾರೆ. ಇದ್ದರೂ ಅವರನ್ನು ನೀವು ಪೋಷಣೆ ಮಾಡೋದಕ್ಕಿಂತ ಅವ್ರಿಗೆ ಶಿಕ್ಷಣೆ ಮಾಡಬೇಕು. ಅಂದ್ರೆ ಮಾತ್ರ ಸಮಾಜದ ಸ್ವತ್ತುಗಳು ಉಳಿತಾವೆ. ಯಾಕಂದರೆ ಇತಿಹಾಸ ಪೂರ್ಣವಾಗಿರ್ತಕ್ಕಂಥದ್ದು. ಯಾಕಂದರೆ ಏನಾದರೂ ನಿಮಗೆ ತೊಂದರೆ ಆದಾಗ ಕುಂದ್ರಲಿಕ್ಕೆ ನಾಲ್ಕು ಜಾಗ ಸಿಗೋದಿಂಥ ಗುಡಿ ಗುಂಡಾರಗಳಲ್ಲಿ. ಮನೆ ನಿಮ್ಮಲ್ಲಿ ಎಷ್ಟು ಇರ್ತದೆ ಭಾಳ ಆದ್ರೆ ಇಪ್ಪತ್ತು ಮೂವತ್ತೈತಿ ನಲ್ವತ್ತು ಐವತ್ತೈತಿ ಅಂದ್ರೂ ಸತ್ತಾಗ ಕುಂದ್ರಾಕಿರಲ್ಲ, ಹುಟ್ಟಿದಾಗ ಕುಂದ್ರಾಕಿರೋದಿಲ್ಲ, ಮದುವೆ ಮಾಡುವಾಗ ಕುಂದ್ರಾಕಿರೋದಿಲ್ಲ. ವಿಶೇಷ ಏನಾದರೂ ಕಾರ್ಯಕ್ರಮ ಮಾಡುವಾಗ ಕುಂದ್ರಬೇಕಂದ್ರೆ ಕಾಲು ಚಾಚಾಕ ಸಹಿತ ಜಾಗ ಇರೋದಿಲ್ಲ. ಅಂಥ ಹೊತ್ನಾಗ ಆ ಇತಿಹಾಸವನ್ನು ಇಟ್ಕೊಂಡು, ಆ ವಿಚಾರವನ್ನು ಇಟ್ಕೊಂಡು ಹಿಂದಿನ ಹಿರಿಯರು ಇಂಥ ದೊಡ್ಡದಾಗಿರ್ತಕ್ಕಂಥ ಪ್ರಾಂಗಣ ಮಾಡಿದ್ರೆ ಬಹುಶಃ ಸತ್ತಾಗ ನಾಲ್ಕು ಮಂದಿ ಬಂದು ಕುಂದ್ರಾಕ ಬರ್ತದೆ. ಹುಟ್ಟಿದಾಗ ಅಥವಾ ಏನಾದರೂ ಅಡಚಣೆಗಳಾದಾಗ, ಮದುವೆ ಮುಂಜೆಗಳಾಗುವಾಗ ಬಂದು ಕುಂದ್ರಲಿಕ್ಕೆ ನಾಲ್ಕು ಜನ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಸಿಗ್ತದೆ. ಜೊತೆಗೆ ಒಳ್ಳೆಯ ಪರಿಸರ ಪರಿಸರ ಇರೋದ್ರಿಂದ ಮನುಷ್ಯನಿಗೆ ಗಡಿಬಿಡಿಯಾಗಿರ್ತಕ್ಕಂಥ ಮನುಷ್ಯನಿಗೆ ಒಂದಿಷ್ಟು ಒಂದು ತಾಸು ಎರಡು ತಾಸು ನೆಮ್ಮದಿ ಸಿಗ್ತದೆ. ಮನೆಯ ಪ್ರಪಂಚದ ವ್ಯವಹಾರವನ್ನು, ಮನೆಯ ಅಡಚಣೆಯನ್ನು, ಮನೆಯ ಗಲಿಬಿಲಿಯನ್ನು ಬಿಟ್ಟು ಸ್ವ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ದೇವರ ಆಶೀರ್ವಾದದಲ್ಲಿ, ದೇವರ ಆಶ್ರಯದಲ್ಲಿ ಇರ್ತಾರ ಅನ್ನೋದಕ್ಕಾಗಿ ಹಿಂದಿನ ಹಿರಿಯರು ಈ ಉದ್ದೇಶಗಳನ್ನು ಇಟ್ಕೊಂಡು ಗುಡಿ ಗುಂಡಾರಗಳನ್ನು ಮಾಡಿದರೆ ಹೊರತಾಗಿ ಯಾರಿಗೂ ಸ್ವಂತ ಆಸ್ತಿ ಮಾಡಿಕೊಳ್ಳೋದಕ್ಕಾಗಿ ಮಾಡಲಿಲ್ಲ. ಹಾಗಾದರೆ ಇವತ್ತು ಅವನ್ನೆಲ್ಲ ಸ್ವಂತ ಆಸ್ತಿ ಯಾಕಾಗ್ಯಾವ ಅಂತ ಕೇಳಿದ್ರೆ ಸಮಾಜ ಸುಮ್ಮನೆ ಕುಂತತಿ, ಮಲಗೈತಿ. ಮಲಗಿದ್ದಕ್ಕಾಗಿ ಹೀಗೆಲ್ಲ ಆಗ್ಲಿಕ್ಕತ್ತದ. ಅದ್ರ ಕಡೆಗೆ ಎಚ್ಚರ ಕೊಟ್ರೆ ಒಳ್ಳೇದಾಗುತ್ತೆ. ಇಂಥ ಇತಿಹಾಸ ಉಳ್ತಕ್ಕಂಥ ಗುಡಿ ಗುಂಡಾರಗಳು ಉಳಿತಾವನ್ನುವಂಥ ಅಭಿಪ್ರಾಯ ನನ್ನದಾಗಿದೆ. ಅದಕ್ಕೆ ಇಂಥ ಇತಿಹಾಸವನ್ನು ನಾವು ನೀವು ಎಲ್ಲರೂ ಕೂಡಿ ನಮಗೇನು ಸಹಾಯ ಆಗುತ್ತೋ ನಾವು ಉಳಿಸ್ಲಿಕ್ಕೆ ಪ್ರಯತ್ನ ಪಡೋಣ. ನಿಮಗೇನೇನಾಗುತ್ತೋ, ಯಾಕಂದ್ರೆ ಗೋಡೆ ಕಟ್ಟಲಿಕ್ಕೆ ಒಂದು ಚೀಪ್ ಆದರೂ ಚಿಪ್ಪಾದರೂ ಬೇಕು. ಆ ಚಿಪ್ ಇರಲಿಲ್ಲ ಅಂದ್ರೆ ದೊಡ್ಡ ಕಲ್ಲು ಕುಂದ್ರುವುದಿಲ್ಲ. ಹಂಗೆ ಸಣ್ಣ ಸಣ್ಣವರ ಸಹಕಾರನೂ ಇದಕ್ಕೆ ಬೇಕಾಗ್ತದೆ, ದೊಡ್ಡವರ ಸಹಕಾರನೂ ಬೇಕಾಗ್ತದೆ. ಅದನ್ನು ತಾವೆಲ್ಲ ತೆಗೆದುಕೊಂಡು ಇವತ್ತ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಒಂದಿಷ್ಟು ಕಾರ್ಯಕ್ರಮ, ವಿಧಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆ ಗುಡಿ ಗುಂಡಾರಗಳ ಸಮಿತಿಯವರು ಮಾಡಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲ ಪ್ರೋತ್ಸಾಹ ಮಾಡೋದ್ರ ಜೊತೆಗೆ ನಾನೇನು ಈಗೆಲ್ಲ ಹೇಳಿದೆ, ಈ ಎಲ್ಲ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.